ನಮಸ್ಕಾರ ಎಲ್ಲರಿಗೂ, welcome to my channel JVSC vlogs. ನಾನು ಜ್ಯೋತಿ ಅಂತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ರಾಣೆಬೆನ್ನೂರಿನಲ್ಲಿರುವಂಥ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಿಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ದೇವಸ್ಥಾನನ ನೋಡ್ಕೊಂಡ್ ಬನ್ನಿ. ಹಾಗೆ ಬೀರಲಿಂಗೇಶ್ವರ ಸ್ವಾಮಿಯ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲಿರಲಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ನಿಮಗೆ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆವಾಗ ನನ್ನ ವಿಡಿಯೋ ನೋಟಿಫಿಕೇಶನ್ಸ್ ಎಲ್ಲ ನಿಮಗೆ ಬರುತ್ತೆ. ಬನ್ನಿ, ದೇವಸ್ಥಾನಕ್ಕೆ ಹೋಗಿ ಬರೋಣ.
ಓಕೆ, ಇದು ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಎಂಟ್ರೆನ್ಸ್, ಮಹಾದ್ವಾರ ಅಂತ ಹೇಳ್ತೀವಲ್ಲ ಅದು. ನೋಡ್ರಿ, ಹತ್ತಿರದಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮಹಾದ್ವಾರ ಅಂತ. ಈ ಎಷ್ಟು ವಿಶಾಲವಾಗಿರುವಂತಹ ಈ ಮಹಾದ್ವಾರನ ಕಲರ್ಫುಲ್ ಆಗಿ ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ ನೀವೇ ನೋಡಿ. ಹಾಗೆ ಮಹಾದ್ವಾರದ ಎದುರುಗಡೆ ಇರುವಂಥ ರೋಡು ಹಲಗೇರಿ ರೋಡು, ಹಿರೇಕೆರೂರು ಆ ಕಡೆ ಎಲ್ಲ ಹೋಗುವಂಥ ರೋಡ್ ಇದು. ಹಾಗೆ ಮಹಾದ್ವಾರವನ್ನು ಪ್ರವೇಶಿಸಿದರೆ ದೇವಸ್ಥಾನದ ಕಡೆ ಹೋಗುವಂಥ ದಾರಿ. ಎದುರುಗಡೆ ಕಾಣಿಸ್ತಾ ಇದೆ ಅರಳಿ ಮರ. ಆ ಅರಳಿ ಮರಕ್ಕೆ ವಿಶಾಲವಾದ ಕಟ್ಟೆಯನ್ನು ಕಟ್ಟಿದ್ದಾರೆ. ಜನ ಕೂಡ ಅಲ್ಲಿ ಬಂದು ಕೂತ್ಕೊಂಡಿರ್ತಾರೆ. ಇದು ದೇವಸ್ಥಾನದ ಎದುರುಗಡೆ ನೋಡ್ತಾ ಇರುವಂಥದ್ದು ಒಂದು ವ್ಯೂ. ಇಡೀ ದೇವಸ್ಥಾನದ ಒಂದು ವ್ಯೂವನ್ನ ನೀವಿಲ್ಲಿ ನೋಡ್ಬೋದು. ದೀಪಸ್ತಂಭ ಕಾಣಿಸ್ತಾ ಇದೆ ಎದುರುಗಡೆ. ಹಾಗೆ ಬನ್ನಿ ಗಿಡ ಕೂಡ ಅಲ್ಲೇ ಇದೆ ನೋಡಿ. ಒಂದು ಕಡೆಯಿಂದ ನಾನು ದೇವಸ್ಥಾನನ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ವಿಶಾಲವಾಗಿರುವಂಥ ದೇವಸ್ಥಾನ, ತುಂಬ ತಂಪಾಗಿರುವಂಥ ದೇವಸ್ಥಾನ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುವಂಥ ವಾತಾವರಣ ಅಲ್ಲಿದೆ ಅಂತ ಹೇಳ್ಬೋದು.
अच्छिद्रैः कोमलैः शुभैः तव पूजां करिष्यामि एकबिल्वं शिवार्पणम्। कोटिकन्या महादानं तिलपर्वतकोटयः काञ्चनं श्रीमाधवं दृष्ट्वा एकबिल्वं शिवार्पणम्। इन्दुवारे व्रतं स्थित्वा निराहारो महेश्वर नक्तं हौष्यामि देवेश एकबिल्वपत्रञ्च आयुतं शिवपूजनम् कृतं नाम सहस्रेण एकबिल्वं शिवार्पणम्। उमया सह देवेश नन्दिवाहनमेव च भस्मलेपन सर्वाङ्गम् एकबिल्वं शिव। अश्वमेधशतक्रतौ कोटिकन्या महादानम्।
ಬಿಲ್ವಾನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಅಘೋರ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಸಹಸ್ರವೇದಪಾಠೇಷು ಬ್ರಹ್ಮಸ್ಥಾಪನಮುಚ್ಯತೆ ಅನೇಕ ವ್ರತಕೋಟೀನಾಂ ಏಕಬಿಲ್ವಂ ಶಿವಾರ್ಪಣಂ. ಅನ್ನದಾನ ಸಹಸ್ರೇಷು ಸಹಸ್ರೋಪನಯನ.
ಹಾಗೆ ಬೀರಲಿಂಗೇಶ್ವರ ಸ್ವಾಮಿ ಆಶೀರ್ವಾದ ನೀವು ಪಡ್ಕೊಳ್ಳಿ. ಹಾಗೆ ಇವರು ಪೂಜೆ ಮಾಡುವಂಥ ಪೂಜಾರಪ್ಪ ಇವರು. ದೇವಸ್ಥಾನನ ಒಂದ್ಸಲ ಸುತ್ತಮುತ್ತ ಎಲ್ಲ ನೋಡ್ಕೊಂಬಿಡಿ. ತುಂಬ ಚೆನ್ನಾಗಿರುವಂಥ ದೇವಸ್ಥಾನ, ಅಷ್ಟೇ ಶಾಂತ ರೀತಿಯಿಂದ ಇರುವಂಥ ದೇವಸ್ಥಾನ. ಗೋಡೆಗೆಲ್ಲ ಟೈಲ್ಸ್ಗಳನ್ನು ಹಾಕಿದ್ದಾರೆ. ಹಾಗೆ ನೋಡಿ, ಕನಕದಾಸರ ಫೋಟೋ ಕೂಡ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಪೇಂಟ್ ಮಾಡಿ ಕಲರ್ ಕಲರ್ ಟೈಲ್ಸ್ಗಳನ್ನು ಹಾಕಿ ತುಂಬ ಚೆನ್ನಾಗಿ ದೇವಸ್ಥಾನನ ಮೇಂಟೈನ್ ಮಾಡಿದ್ದಾರೆ. ಅಷ್ಟೇ ಸ್ವಚ್ಛತೆಯನ್ನು ಕೂಡ ಅಲ್ಲಿ ನಾವು ನೋಡ್ಬೋದು. ಅಷ್ಟು ಸ್ವಚ್ಛತೆಯನ್ನು ಅಲ್ಲಿ ಕಾಪಾಡ್ಕೊಂಡು ಬಂದಿದ್ದಾರೆ. ನೀವೀಗ ನೋಡ್ತಿರೋದು ಶ್ರೀ ಹಿರೇಕೇರೂರು ದುರ್ಗಮ್ಮ ದೇವಿ ದೇವಸ್ಥಾನ. ಮೇಲ್ಗಡೆ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಶ್ರೀ ಹಿರೇಕೇರೂರು ದುರ್ಗಮ್ಮ ದೇವಿ ದೇವಸ್ಥಾನ ಇದು. ಹಾಗೆ ದೇವಸ್ಥಾನ ಎದುರುಗಡೆ ವಿಶಾಲವಾದ ಜಾಗ ಕೂಡ ಇದೆ. ದೇವಿಯ ಪಾದಗಟ್ಟೆಗಳನ್ನು ನೀವಿಲ್ಲಿ ನೋಡ್ಬೋದು. ಹಾಗೆ ನಾಗರ ಕಲ್ಲುಗಳನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಬನ್ನಿ, ದೇವಸ್ಥಾನದ ಒಳಗೆ ನಾವು ನೀವೆಲ್ಲ ಹೋಗೋಣ. ಇದು ಹಿರೇಕೇರೂರು ದುರ್ಗಮ್ಮ ದೇವಿ ದೇವಸ್ಥಾನ, ಅಲ್ಲೇ ಪಕ್ಕದಲ್ಲಿ ಇರುವಂಥದ್ದು. ಇದು ಶ್ರೀ ದುರ್ಗಮ್ಮ ದೇವಿಯ ತೇರು. ತೇರನ್ನು ಎಳೆದಿದ್ದಾರೆ ನೋಡಿ. ಅದಕ್ಕೆ ಹಾಕಿರುವಂಥ ಎಲ್ಲ ಇದು ಬತ್ತಿ ಹೋಗಿದ್ದಾವೆ. ಹಾಗೆ ಬೀರಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ದೊಡ್ಡ ಬೇವಿನ ಮರ ಇದೆ. ಆ ಮರಕ್ಕೆ ಕಲ್ಲಿನ ನಾಗಪ್ಪನನ್ನು ನೋಡಬಹುದು. ಹಾಗೆ ವಿಶಾಲವಾದ ದೊಡ್ಡದಾದ ಬೇವಿನ ಮರ. ಹಾಗೆ ಮುಂದ್ಗಡೆ ಬಂದರೆ ಶ್ರೀ ಆಂಜನೇಯ ದೇವಸ್ಥಾನ ಇದೆ, ಉತ್ತರಾಭಿಮುಖವಾಗಿರುವಂಥ ದೇವಸ್ಥಾನ.
ಶ್ರೀ ಆಂಜನೇಯ ದೇವಸ್ಥಾನನ ನೀವಿಲ್ಲಿ ನೋಡ್ಬೋದು. ನೀವು ಕೂಡ ಆಂಜನೇಯ ಸ್ವಾಮಿಯ ದರ್ಶನನ ಮಾಡ್ಕೊಂಬಿಡಿ. ನೀವಿವಾಗ ನೋಡ್ತಾ ಇರುವಂಥದ್ದು ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಹಿಂಭಾಗವನ್ನ ನೋಡ್ರಿ. ಎಷ್ಟು ಚೆನ್ನಾಗಿ ತೆಂಗಿನ ಮರಗಳು, ಬನ್ನಿ ಮರಗಳು, ಬೇವಿನ ಮರಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. ತುಂಬಾ ತಂಪಾದ ವಾತಾವರಣ ಕೂಡ ಅಲ್ಲಿ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ವಿಶಾಲವಾದ ಪ್ರದೇಶ, ದೇವಸ್ಥಾನದ ಹಿಂಭಾಗ ಇದು. ಇಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ ಹಿಂದೆ. ಅದು ಯಾವುದು ಅಂತ ನಮಗೆ ಬೇಗ ಗೊತ್ತಾಗ್ಲಿಲ್ಲ. ನೋಡಿದ್ವಿ ನಾವು ಕೂಡ ಹೋಗಿ. ನೋಡಿ, ಅಲ್ಲೇ ಇರುವಂಥದ್ದು ಒಂದು ಸಣ್ಣ ದೇವಸ್ಥಾನ. ಇದು ಯಾವ ದೇವರು ಅಂತ ನಮಗೆ ಗೊತ್ತಾಗ್ಲಿಲ್ಲ. ಅಲ್ಲೇ ಒಂದು ಅಜ್ಜಿ ಇದ್ರು, ಅವರನ್ನ ಕೇಳಿ ತಿಳ್ಕೊಂಡ್ವಿ. ಬನ್ನಿ ಅವ್ರ ಬಾಯಿಂದನೇ ಕೇಳೋಣ, ಇದು ಯಾವ ದೇವರು ಅಂತ ಆ ಅಜ್ಜಿ ಬಾಯಿಂದನೇ ಕೇಳೋಣ ಬನ್ನಿ.
ಹೇಳ್ರಿ ಅಮ್ಮರ.
ಬೀರಪ್ಪಜ್ಜರೇ.
ಮುಂದಿರೋದು ಬೀರಪ್ಪಜ್ಜ.
ಮುಂಭಾಗ ಇರೋದು ಬೀರಪ್ಪಜ್ಜರೇ, ಹಿಂಭಾಗ ಇರೋದು ಬೆನ್ ಬೇತಾಳಪ್ಪ ಅಂತ.
ಬೆನ್ ಬೇತಾಳಪ್ಪ ಅಂತ.
ಕೇಳಿದ್ರಲ್ಲ ಅಜ್ಜಿ ಬಾಯಲ್ಲಿ, ದೇವಸ್ಥಾನದ ಹಿಂಭಾಗದಲ್ಲಿರುವಂಥ ದೇವರು ಬೆನ್ ಬೇತಾಳಪ್ಪ ಅಂತೆ. ಅಲ್ಲಿ ಯಾವುದೇ ಬೋರ್ಡ್ ಇಲ್ಲದೆ ಇರೋ ಕಾರಣ ನಮಗೆ ಗೊತ್ತಾಗಲಿಲ್ಲ. ಹಾಗಾಗಿ ಅಜ್ಜಿ ಹೇಳಿದರು, ದೇವಸ್ಥಾನದ ಪಕ್ಕದಲ್ಲಿ ಬಂದರೆ ಅಲ್ಲಿ ಒಂದು ಕಾಣುವಂಥದ್ದು ಪುಷ್ಕರಣಿ. ನೀವಿಲ್ಲಿ ನೋಡ್ಬೋದು, ಪುಷ್ಕರಣಿ ನೀರಿನಿಂದ ತುಂಬಿ ಹೋಗಿದೆ. ಯಾವಾಗಲೂ ನೀರು ಕಡಿಮೆನೇ ಇರ್ತಾ ಇತ್ತಂತೆ. ಈ ಸಲ ಯಾಕೋ ನೀರು ತುಂಬ ತುಂಬಿ ಬಿಟ್ಟಿದೆ. ಪುಷ್ಕರಣಿಯಲ್ಲಿ ನೀರು ಫುಲ್ ಆಗಿರುವುದನ್ನು ನೀವು ನೋಡ್ಬೋದು. ಹಾಗೆ ದೇವಸ್ಥಾನನ ರೌಂಡ್ ಹೊಡ್ಕೊಂಡು ಮತ್ತೆ ಎಂಟ್ರೆನ್ಸ್ಗೆ ನಾವು ಬಂದ್ವಿ. ಅರಳಿ ಮರದ ವಿಶಾಲವಾದ ಕಟ್ಟೆಗೆ ಮತ್ತೆ ಬಂದ್ವಿ. ಹಾಗೆ ಎದುರುಗಡೆ ಇರುವಂಥದ್ದು ಮಂಟಪ. ಈ ಮಂಟಪದಲ್ಲಿ ದೇವರನ್ನ ಕೂರಿಸ್ತಾರಂತೆ ಜಾತ್ರೆ. ಇದು ಒಂದು ಕಲ್ಲಿನ ಮಂಟಪ. ಇದಕ್ಕೆ ಬೀರಲಿಂಗೇಶ್ವರ ಸ್ವಾಮಿಯ ಸಿಬಾರ ಅಂತ ಕರೀತಾರೆ. ಬೀರಪ್ಪಜ್ಜನ ಸಿಬಾರ ಅಂತ ಕೂಡ ಕರೀತಾರೆ ಇದಕ್ಕೆ. ಇದು ಶ್ರೀ ಮರಿಯಮ್ಮ ದೇವಿಯ ದೇವಸ್ಥಾನ, ಅಲ್ಲೇ ಪಕ್ಕದಲ್ಲಿ ಇರುವಂಥದ್ದು. ಬೀರಪ್ಪ ದೇವರ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಎಡಭಾಗದಲ್ಲಿ ಇರುವಂಥದ್ದು ಮರಿಯಮ್ಮ ದೇವಿ ದೇವಸ್ಥಾನ. ಹಾಗೆ ಇದು ಮರಿಯಮ್ಮ ದೇವಿಯ ಪಾದುಕೆ.
ಹಾಗೆ ಮುಂದೆ ಬಂದರೆ ದೇವಸ್ಥಾನದ ಎದುರುಗಡೆ ಇರುವಂಥ ಬನ್ನಿ ಮರ. ಹಾಗೆ ಬನ್ನಿ ಮರಕ್ಕೆ ಸುತ್ತಲೂ ಸ್ಟೀಲ್ ಗ್ರಿಲ್ಗಳನ್ನು ಹಾಕಿ ಕಟ್ಟೆಯನ್ನು ಕಟ್ಟಿದ್ದಾರೆ. ಬನ್ನಿ ಗಿಡ ಪೂಜೆ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಇದು ದೇವಸ್ಥಾನದ ಎದುರುಗಡೆ ಇರುವಂತಹ ದೀಪಸ್ತಂಭ, ಕಲ್ಲಿನ ದೀಪಸ್ತಂಭ. ಇದು ದೇವಸ್ಥಾನದ ಬಲಭಾಗದಲ್ಲಿ ಇರುವಂಥ ಭರಮಪ್ಪ ದೇವರು. ಒಳಗಡೆ ಕಾಣಿಸ್ತಾ ಇರುವಂಥ ದೇವರು ಭರಮಪ್ಪ ದೇವರು. ಹಾಗೆ ಗೋಡೆ ಮೇಲಿರುವಂಥ ಈ ಒಂದು ನಾಣ್ಣುಡಿಯನ್ನ ನೀವು ಓದಲೇಬೇಕು. ದೊರೆತನವು ಬಂದಾಗ ಕೆಟ್ಟ ನುಡಿಯಬೇಡ, ಸಿರಿತನ ಬಂದಾಗ ಮೆರೆಯಬೇಡ, ಸಿರಿವಂತನಾದರೆ ನೆಲೆಯಾಗು, ಕೇಶವನ ಚರಣ ಕಮಲವ ಸೇರಿ ಸುಖಿಯಾಗು ಎಂಬ ಮಾತನ್ನ ನೀವು ಕೇಳಲೇಬೇಕು. ಹಾಗೆ ನೆಕ್ಸ್ಟ್ ಬಂದರೆ ಅಲ್ಲಿರುವಂಥದ್ದು ಶ್ರೀ ಚೌಡೇಶ್ವರಿ ಅಮ್ಮನವರು. ಅಲ್ಲೇ ಪಕ್ಕದಲ್ಲೇ ಇರುವಂಥ ಮತ್ತೊಂದು ದೇವಸ್ಥಾನ ಶ್ರೀ ಚೌಡೇಶ್ವರಿ ದೇವಿ. ಇದು ಕೂಡ ಸ್ವಲ್ಪ ದೊಡ್ಡದಾಗಿರುವಂಥ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ.